ರಾಜಧಾನಿಗೆ ಮಳೆ ಜೊತೆ ಡೆಂಗಿ ಕಂಟಕ. ಬೆಂಗಳೂರಿನಲ್ಲಿ ನೂರ ತೊಂಬತ್ತೇಳು, ರಾಜ್ಯಾದ್ಯಂತ ಮುನ್ನೂರ ಮೂರು ಕೇಸ್ ಪತ್ತೆ. ಹಾವೇರಿಯಲ್ಲಿ ಇಲಿ ಜ್ವರ, ಶಿವಮೊಗ್ಗದಲ್ಲಿ ಝೀಕಾ ಟೆನ್ಷನ್. ಇಂದು ಡಿಸಿ ಮತ್ತು ಸಿಇಒಗಳ ಜೊತೆ ಸಿಎಂ ಸಭೆ. ಹದಿಮೂರು ಇಲಾಖೆಗಳ ಬಗ್ಗೆ ಮಾಹಿತಿ ಪಡೆಯಲಿರುವ ಸಿದ್ದು. ಸಭೆ ಬಳಿಕ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಪುನರ್ವಸು ಪರಾಕ್ರಮ. ಕರಾವಳಿ ಜಿಲ್ಲೆಗಳಲ್ಲಿ ಭಾರಿ ಮಳೆ ಸಾಧ್ಯತೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡದಲ್ಲಿ ರೆಡ್ ಅಲರ್ಟ್. ಉತ್ತರ ಕನ್ನಡದಲ್ಲಿ ಮುಂದುವರೆದ ಮಳೆಯ ಆರ್ಭಟ. ಕುಮಟ, ಹೊನ್ನಾವರ ತಾಲೂಕಿನಾದ್ಯಂತ ನೆರೆ ಪರಿಸ್ಥಿತಿ. ಮಳೆಯಿಂದ ಕಾಳಜಿ ಕೇಂದ್ರದಲ್ಲಿರುವ ನೆರೆ ಸಂತ್ರಸ್ತರು. ವಿಸಿ ನಾಲೆ ಕಾಮಗಾರಿ ಸಾಮಗ್ರಿ ತೆರವು ವಿಳಂಬ. ವಿಸಿ ನಾಲೆಗೆ ನೀರು ಹರಿಸುವ ಕಾರ್ಯಕ್ಕೆ ಬ್ರೇಕ್. ಸಾಮಗ್ರಿ ತೆರವು ಬಳಿಕ ನೀರು ಹರಿಸಲು ಪ್ಲಾನ್.